ದೇಶವನ್ನೇ ಬೆಚ್ಚಿ ಬೀಳಿಸಿದ ಪ್ರಮುಖ ಕೇಸ್ಗಳಲ್ಲಿ ರೇಣುಕಾಸ್ವಾಮಿ ಪ್ರಕರಣಕ್ಕೆ ಎರಡನೇ ಸ್ಥಾನ. ದರ್ಶನ್ ಪ್ಯಾನ್ ಇಂಡಿಯಾದಲ್ಲಿ ಈ ರೀತಿ ಸುದ್ದಿಯಾಗಿದ್ದು ವಿಪರ್ಯಾಸ. ದರ್ಶನ್ ತೂಗುದೀಪ ಟೈಮ್ ಖರಾಬ್ ಆಗಿದೆ. ಶತ್ರು ಸಂಹಾರ ಪೂಜೆ ಮಾಡಿಸಿ ಈಗ ತಮ್ಮಲ್ಲಿರೋ ಶತ್ರುವಿಗೆ ತಾವೇ ಶಿಕ್ಷೆ ಕೊಟ್ಕೊಳ್ಳೋ ಪರಿಸ್ಥಿತಿಗೆ ಬಂದಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ನರಕ ಯಾತನೆ ಅನುಭವಿಸ್ತಾ ಇರೋ ದಾಸ ಈಗ ರೇಣುಕಾಸ್ವಾಮಿ ಹತ್ಯೆ ವಿಚಾರಕ್ಕೆ ದೇಶವ್ಯಾಪಿ ಸುದ್ದಿಯಾಗಿದ್ದು ಕಳೆದ ವರ್ಷದ ಗಮನ ಸೆಳೆದ ಎರಡನೇ ದೊಡ್ಡ ಕೇಸ್ ಅನ್ನು ಹಣೆಪಟ್ಟಿ ಬಿದ್ದಿದೆ. ದರ್ಶನ್ ತೂಗುದೀಪ ಇಡೀ ಭಾರತಾದ್ಯಂತ ಸುದ್ದಿಯಾಗಿದ್ದಾರೆ. ಅದು ಸಿನಿಮಾ ವಿಚಾರಕ್ಕಲ್ಲ, ಬದಲಿಗೆ ರೇಣುಕಾಸ್ವಾಮಿ ಹತ್ಯೆ ಕೇಸ್ ವಿಚಾರದಲ್ಲಿ ಅನ್ನೋದು ನಿಜಕ್ಕೂ ವಿಪರ್ಯಾಸ. ಗೆಳೆಯರ ಜೊತೆಗೆ ಹಾಯಾಗಿ ಕಾಲ ಕಳೀತಾ ಸಿನಿಮಾ ನಿರ್ದೇಶಕರು ಅನ್ನದಾತ ಅಂತ ಓಡಾಡ್ತಾ ಇದ್ದ ದಾಸ ಈಗ ಯಾರು ಇಲ್ಲದೆ ಏಕಾಂಗಿಯಾಗಿದ್ದಾರೆ. ಕಳೆದ ವರ್ಷ ಜೂನ್ನಲ್ಲಿ ನಡೆದ ಆ ಒಂದು ಘಟನೆ ದರ್ಶನ್ರ ಜೀವನಕ್ಕೆ ಪೆಟ್ಟು ಕೊಟ್ಟಿದೆ. ಇತ್ತ ವೈಯಕ್ತಿಕ ಜೀವನದ ಜೊತೆಗೆ ಸಿನಿಮಾ ಜಗತ್ತಿನಿಂದಲೇ ದೂರ ಮಾಡಿ ಕತ್ತಲ ಕೋಣೆಗೆ ತಳ್ಳಿದೆ. ರಾಯಲ್ ಆಗಿ ಜೀವನ ನಡೆಸ್ತಾ ಇದ್ದ ಕರಿಯ ಕರಿ ಕಂಬಳಿಗೂ ಪರದಾಡುವಂತಾಗಿದ್ದು ಹೊರಗೆ ಬರೋ ನಂಬಿಕೆಯನ್ನೇ ಕಳೆದುಕೊಂಡ್ಬಿಟ್ಟಿದ್ದಾರೆ. ಕಾಟೇರ ಸಿನಿಮಾ ಮೂಲಕ ದೇಶವ್ಯಾಪಿ ಸುದ್ದಿ ಮಾಡಿ ಮುಂದೆ ಡೆವಿಲ್ ಆಗಿ ಬರ್ತೀನಿ ಅಂದಿದ್ದ ದರ್ಶನ್ ಅನಂತರ ರೇಣುಕಾಸ್ವಾಮಿ ವಿಚಾರದಲ್ಲಿ ಡೆವಿಲ್ ಅವತಾರ ತಾಳಿ ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಸೇರಿದ್ದು ನಿಜಕ್ಕೂ ಯಾರು ಊಹೆ ಮಾಡದಂತಹ ಘಟನೆ. ದರ್ಶನ್ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದಾರಂತೆ, ಅದು ಕೂಡ ಪವಿತ್ರ ಗೌಡ ವಿಚಾರಕ್ಕಂತೆ ಅನ್ನೋ ಸುದ್ದಿ ರಾಜ್ಯವ್ಯಾಪಿ ಸುದ್ದಿಯಾಗೋಯ್ತು. ಆಗಷ್ಟೇ ತಮ್ಮಿಬ್ಬರ ಹತ್ತು ವರ್ಷದ ಸಂಬಂಧದ ಫೋಟೋ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯಾದ ಪವಿತ್ರ ಗೌಡ ಮುಂದೊಂದು ದಿನ ನರಕದ ಜೀವನಕ್ಕೆ ಸಾಕ್ಷಿಯಾಗ್ತಾರೆ ಅಂತ ಸ್ವತಃ ದರ್ಶನ್ ಕೂಡ ಊಹಿಸಿರ್ಲಿಲ್ಲ. ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್ ಕಳಿಸಿದ್ದನ್ನ ದಾಸನಿಗೆ ಹೇಳಿದ್ದೆ ಇಷ್ಟಕ್ಕೆಲ್ಲ ಕಾರಣವಾಗಿದ್ದಲ್ಲದೆ ಚಿತ್ರದುರ್ಗದ ರೇಣುಕಾಸ್ವಾಮಿ ಬೆಂಗಳೂರಿನಲ್ಲಿ ಹೆಣವಾಗೋವರೆಗೂ ತಂದು ನಿಲ್ಲಿಸಿತ್ತು. ಅದರಲ್ಲಿ ದರ್ಶನ್ ಹೆಸರು ಬಂದಾಗಂತೂ ಅಭಿಮಾನಿಗಳು ಮಾತ್ರವಲ್ಲ, ರಾಜ್ಯದ ಜನತೆ ಕನ್ನಡ ಸಿನಿಮಾ ರಂಗಕ್ಕೆ ದಿಗಿಲು ಬಡಿದಿತ್ತು. ದೇಶದಲ್ಲೇ ಎರಡನೇ ದೊಡ್ಡ ಕೇಸ್ ಇದೀಗ ಹತ್ಯೆ ಘಟನೆ ನಡೆದು ವರ್ಷಗಳೇ ಕಳೆದ್ರೂ ಇದರ ಬಗ್ಗೆ ಇನ್ನೂ ಚರ್ಚೆಗಳು ನಡೀತಾ ಇವೆ. ಈಗ ಈ ಪ್ರಕರಣವು ದೇಶದ ಎರಡನೇ ಪ್ರಮುಖ ಕೇಸ್ ಅನ್ಸ್ಕೊಂಡಿದೆ. ಒಂದು ವರ್ಷದಲ್ಲಿ ಮೇಜರ್ ಕೇಸ್ ಅನ್ಸ್ಕೊಂಡ ಪ್ರಕರಣಗಳ ಪಟ್ಟಿ ರಿವೀಲ್ ಆಗಿದೆ. ಕೋಲ್ಕತ್ತಾದಲ್ಲಿ ಟ್ರೈನಿ ವೈದ್ಯ ಅತ್ಯಾಚಾರ ಮತ್ತು ಕೊಲೆ ಮಾಡಿದ ಕೇಸ್ ಈ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿದೆ. ದೇಶದ ಪ್ರಮುಖ ಕೇಸ್ಗಳಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಎರಡನೇ ಸ್ಥಾನ ಸಿಕ್ಕಿದೆ.
ಇತ್ತೀಚೆಗಷ್ಟೇ ರೇಣುಕಾಸ್ವಾಮಿ ಕೊಲೆ ಕೇಸ್ ವಿಚಾರ ಸೆಷನ್ ಕೋರ್ಟ್, ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ನಲ್ಲಿ ಸುದ್ದಿಯಾಗಿತ್ತು. ದರ್ಶನ್ಗೆ ಕರ್ನಾಟಕ ಹೈಕೋರ್ಟ್ ನೀಡಿದ್ದ ಜಾಮೀನನ್ನ ಸುಪ್ರೀಂ ಕೋರ್ಟ್ ವಜಾ ಮಾಡಿತು. ಇದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಈ ಕಾರಣದಿಂದಲೇ ದರ್ಶನ್ ಪ್ರಕರಣಕ್ಕೆ ತೂಕ ಬಂದಿದೆ. ಜಾಮೀನು ಪಡೆದು ಹೊರಬಂದಿದ್ದ ದರ್ಶನ್ ಮತ್ತೊಮ್ಮೆ ಪರಪ್ಪನ ಅಗ್ರಹಾರದಲ್ಲಿ ಬಂದಿಯಾಗಿದ್ದು, ಯಾವಾಗ ಬರ್ತಾರೆ ಅನ್ನೋ ಕ್ಲೂ ಕೂಡ ಸಿಗದಂತಾಗಿದೆ. ಇತ್ತ ಸಿನಿಮಾ ಜೀವನದಲ್ಲೂ ಕಪ್ಪು ಚುಕ್ಕೆ ಬಿದ್ದಿದ್ದು, ಡೆವಿಲ್ ಸಿನಿಮಾ ವಿಚಾರದಲ್ಲಿ ಸುದ್ದಿ ಮಾಡೋದ್ ಬಿಟ್ಟು ಕೊಲೆ ಆರೋಪದಲ್ಲಿ ಸುದ್ದಿಯಾಗಿರೋದು ವಿಪರ್ಯಾಸವೇ ಸರಿ.